ಒಂದು ದಿನ ಅರಣ್ಯದಲ್ಲಿ ಎಲ್ಲ ಪ್ರಾಣಿಗಳು ಸೇರಿಕೊಂಡು ದೊಡ್ಡ ಚರ್ಚೆ ಆರಂಭಿಸಿದವು. ವಿಷಯ ಏನೆಂದರೆ, ಸೂರ್ಯ ಉತ್ತಮನಾ, ಚಂದ್ರನಾನಾ? ಮೇಲೆ ಹಾರುತ್ತಿರುವ ಹಕ್ಕಿ ಹೇಳಿತು, ನನಗೆ ಸೂರ್ಯ ಬಹಳ ಇಷ್ಟ. ಬೆಳಕು ಕೊಡುತ್ತಾನೆ, ಹಾರಲು ಸಹಾಯ ಮಾಡುತ್ತಾನೆ. ಆನೆ ಹೇಳಿತು, ಹೌದು, ನಾನು ಬೆಳಗಿನ ಜಾವ ನದಿಗೆ ಹೋಗಿ ನೀರು ಕುಡಿಯುತ್ತೇನೆ. ಸೂರ್ಯ ಬೆಳಕು ಇಲ್ಲದಿದ್ದರೆ ಹೇಗೆ? ಆದರೆ ನರಿ ತಕ್ಷಣ ಪ್ರತಿವಾದ ಮಾಡಿತು, ನನಗೆ ಚಂದ್ರನ ಬೆಳಕು ಇಷ್ಟ. ನಗುಹಾಸ್ಯದಿಂದ ತುಂಬಿರುತ್ತೆ. ಚಂದ್ರನ ಬೆಳಕಿನಲ್ಲಿ ನಾನು ಎಲ್ಲೆಡೆ ಸಂಚರಿಸಬಹುದು. ಮೋಲನು ತನ್ನ ನಗೆಯೊಂದಿಗೆ ಹೇಳಿದರು, ನಾನು ರಾತ್ರಿ ಹೆಚ್ಚು ಚುರುಕು. ಚಂದ್ರನ ಬೆಳಕು ನನ್ನ ಗೆಳೆಯ. ಹೀಗೆ ಎಲ್ಲ ಪ್ರಾಣಿಗಳು ತಮಗೆ ತಮಗಿಷ್ಟವಾದ ದೈವಿಕ ಬೆಳಕನ್ನು ಬಣ್ಣಿಸುತ್ತಿದ್ದರು. ಕೆಲವರು ಸೂರ್ಯನ ಪರ, ಕೆಲವರು ಚಂದ್ರನ ಪರ. ಆ ಸಮಯದಲ್ಲಿ ಆ ಜಂಗಲದ ಬುದ್ಧಿವಂತ 14 ವರ್ಷದ ಹಳದ ಬೋರ್ಡ್ ಹುಡುಗರಿ ಬಾವುಟ ಹಕ್ಕಿ ಮುಂದೆ ಬಂದು ಹೇಳಿತು, ನೋಡಿ ಸ್ನೇಹಿತರೆ, ಸೂರ್ಯನ ಬೆಳಕು ಇಲ್ಲದೆ ಬೆಳಗ್ಗೆ ಆಗುವುದಿಲ್ಲ, ಗಿಡಗಳು ಬೆಳೆಯುವುದಿಲ್ಲ, ನಾವು ತಾಜಾ ಗಾಳಿಯನ್ನೂ ಪಡೆಯುವುದಿಲ್ಲ. ಆದರೆ ಚಂದ್ರನ ಶಾಂತ ಬೆಳಕು ಇಲ್ಲದೆ ನಾವೆಲ್ಲರಿಗೂ ವಿಶ್ರಾಂತಿಯೂ ಸಿಗದು. ರಾತ್ರಿ ಸುಮ್ಮನೆ ಉರಿ ಬೆಳಕು ಇರದಿದ್ದರೆ ಹೇಗೆ? ಸೂರ್ಯ ನಮ್ಮ ಕೆಲಸಗಳಿಗಾಗಿ, ಚಂದ್ರ ನಮ್ಮ ವಿಶ್ರಾಂತಿಗಾಗಿ. ಇಬ್ಬರೂ ಸಮಾನವಾಗಿ ಮಹತ್ವದವರು. ನಕ್ಷತ್ರ ಚಿಹ್ನೆ. ಎಲ್ಲಾ ಪ್ರಾಣಿಗಳು ಒಪ್ಪಿಕೊಂಡವು. ಅವುಗಳ ಚರ್ಚೆ ಸುಖದ ನಿರ್ಣಯಕ್ಕೆ ಬಂತು. ಪಾಠ: ಪ್ರತಿಯೊಬ್ಬರೂ ತಮ್ಮದೇ ಆದ ರೀತಿಯಲ್ಲಿ ಮಹತ್ವ ಹೊಂದಿದ್ದಾರೆ. ಎಲ್ಲರ ಪಾತ್ರವನ್ನು ಗೌರವಿಸಬೇಕು.